ಸೊ ನಾವೀಗ I am Jayalakshmi ಶಾಪಿಗೆ ಬಂದಿದ್ದೇವೆ ನೆಕ್ಸ್ಟ್ ಸ್ಯಾರಿ ಪರ್ಚೇಸಿಗೆ.
ಅವಿಟ್ ಮಾತ್ರ ಮೈಟ್ ಫುಲ್ ಉಂಡು, ಇತ್ತು ಮೈಟ್ ಇಂಚ ಉಂಡು.
Four nine.
ಬೇಡ ಇದು.
How is my saree, Chancha?
Nice saree.
Nice. How was your day?
My day is now.
She was expecting same question. I ಇದರ ಪ್ರೈಸ್ ಗೆಸ್ ಮಾಡ್ಬೋದಾ? I paid just two hundred rupees for this.
Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಹಬ್ಬದ shopping ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನಾನು ನನ್ನ ಫ್ರೆಂಡ್ ಶರಲ್ ಅವರ ಜೊತೆ shopping ಅಂತ ಹೋಗಿದ್ದೆ. ಈ ಸಲ ಹಬ್ಬಕ್ಕೆ ಒಂದು ಚಂದ ಸ್ಯಾರಿ ತಗೊಳ್ಳುವ ಅಂತ. ಆ್ಯಕ್ಚುಲಿ ಸ್ಯಾರಿ ತಗೊಳ್ಳೋದು ಹಬ್ಬಕ್ಕೆ, ಅದರ ಜೊತೆಗೆ ನನ್ನ ಕಸಿನ್ನ ಒಂದು ವೆಡ್ಡಿಂಗ್ ಇದೆ ಆಯಿತಾ, ಅದಕ್ಕೋಸ್ಕರ ಅಂತ. ಹಾಗೂ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಅಲ್ವಾ. ಸೊ ಸ್ಯಾರಿ ತಗೊಳ್ಳೋಣ ಅಂತ ನಾನು ನನ್ನ ಫ್ರೆಂಡ್ ಮತ್ತು ಕಲೀಗ್ಸ್ ಜೊತೆ ಹೊರಟಿದ್ದೇನೆ. ನಾವಿಬ್ಬರು ರೀಚ್ ಆದ್ವಿ, ಇನ್ನಿಬ್ಬರು ಬರಬೇಕಷ್ಟೇ, ಅದಕ್ಕೋಸ್ಕರ ಅವರನ್ನು ವೆಯ್ಟ್ ಮಾಡ್ತಿದ್ವಿ. ಆ ಟೈಮಲ್ಲಿ ಸ್ಯಾರಿ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಂದು ಆ್ಯಕ್ಚುಲಿ ಪ್ಲ್ಯಾನ್ ಇತ್ತು ಈ ಸಲ ಒಂದು ಚಂದ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸ್ ಬರುತ್ತಲ್ಲ ಮೈಸೂರು ಸಿಲ್ಕಲ್ಲಿ, ಫ್ಲೋರಲ್ ಪ್ರಿಂಟ್ ತಗೊಳ್ಳುವ ಅಂತ. ಈಗ ತುಂಬ trending ಲ್ಲಿ ಉಂಟಲ್ಲ ಪ್ಯಾಟರ್ನ್, ಅದಕ್ಕೋಸ್ಕರ. ಬಟ್ ಏನಾಯ್ತಂದರೆ ನನಗೆ ಯಾವ ಡಿಸೈನ್ ಬೇಕಿತ್ತು ಆ ಡಿಸೈನ್ ಯಾವ ಶಾಪಲ್ಲಿ ಕೂಡ ಸಿಗಲಿಲ್ಲ. So I ended up buying something else ಆಯಿತಾ ಈ ಸಲ. ಸೊ ನೋಡಿ ಸ್ಯಾರಿ ಕಲೆಕ್ಷನ್ ಹೇಗಿದೆ ಅಂತ. ನಾವು ಫಸ್ಟ್ ಹೋದದ್ದು ಸಂಜೀವ್ ಶೆಟ್ಟಿ ಶಾಪಿಗೆ. ಇಲ್ಲಿ ಕಲೆಕ್ಷನ್ ತುಂಬಾ ಇತ್ತು, ಬಟ್ ನನ್ನ ಮನಸ್ಸಲ್ಲಿ ನಾನು ಫಿಕ್ಸ್ ಆಗಿದೆ ನನಗೆ ಇದೇ ಥರ ಬೇಕು ಅಂತ.
Three three ನಂದು ತ್ರೀ.
ನಿಮಗೆ ಹೇಗೆ ಇದೆ ಇಲ್ಲಿ? ನಿಮಗೆ ಲುಕ್ ಬರುದು ಬ್ಲೌಸಲ್ಲಿ.
ನಾನೀಗ ಕಾಲ್ ಮಾಡಲ ಹಸ್ಬೆಂಡಿಗೆ?
ಮಾಡಿ.
ನಂಗೆ ಹೂ ಹಂಗ ಕಾಲಿಗೆ ಪೇಂಟಿಂಗ್ ಅಸ ಪೊಳೆ ಏ ಪಲ್ಲು ಏ ಆಚೆ ಬಾಡಿ ಎಳೆ ಶೇತಾಳು ಏನ ಪೇಂಟಿಂಗ್ ಉಂಟು ನೋಡಿ. ಇದವರು ಬೇಡ ಹೇಳುವಾರ ಅಂತ ಅದು ನೋಡಿ ಚಂದ ಉಂಟಾ?
ಇಲ್ಲ ಇಲ್ಲ, ಇದು ಚಂದ ಉಂಟು.
ಬ್ಲೌಸ್ ಇದೇ ಕಲರ್ ಬರುತ್ತೆ ಅಲ್ಲ, ಪರ್ಪಲ್ ಅಲ್ಲ ಬ್ಲೌಸ್ ಈ ಕಲರ್.
ಬ್ಲೌಸ್ ಬಾರ್ಡರ್ ಕಲರ್ ಪರ್ಪಲ್.
ಫ್ಲಿಕ್ಕರಿಂಗ್ ಆಗ್ತಾ ಉಂಟು. Two six nine nine
white ಉಂಟು.
ಅದು ಬಟ್ಟೆ ಇದು ಫೇರ್ ಇದ್ದವರಿಗೆ ಚಂದ ಕಾಣ್ತದೆ ಇದು.
ಹ್ಮ್ ಅದು ಬೇಡ.
ಇದಕ್ಕೆ ಪರ್ಪಲ್ ಬಂದರೆ ಸೂಪರ್ ಆಗ್ತಿತ್ತಲ್ಲ ಬಾರ್ಡರ್.
ಅಲ್ಲಿ ಕೆಳಗೆ ಒಂದು ಲಾಸ್ಟ್ ಇಂಥದ್ರಲ್ಲೆಲ್ಲ ಒಂದು ಇನ್ನೊಂದಿದೆ.
ಇದು
ಅಲ್ಲ ಅಲ್ಲ, ಮೇಲೆ ಮೇಲೆ ಪಿಂಕಿನಗಳ
ಇದು ಚಂದ ಉಂಟು.
ಗೋಲ್ಡ್.
ಇಲ್ಲಿ ನೋಡಿ ಮಲ್ಬೆರಿ. ನಾನು ಮಲ್ಬೆರಿ ನೋಡಿದ್ದೇನೆ, ಬೇರೆ ಫಸ್ಟ್ ಟೈಮ್ ನೋಡುದು. ಥ್ರೆಡ್ಸ್ ಹೇಗಿರ್ತದೆ ಅಂತ. Shopping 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 shopping. ಅವರದ್ರ ಮೇಲೆ ಬೇರೆ ಇಟ್ಟರು. ಟೈರ್ಡ್ ಪಿಂಕ್ ಈಸಿಯರ್ ಡಿಂಗಿಲ್ಲ ಆಗುದಿಲ್ಲ ಮ್ಯಾಮ್. ರೇಂಜ್ ಎಷ್ಟು? ರೇಂಜ್ ಎಷ್ಟು ಇದು? ಅಲ್ಲಿ ಉಂಟಾ ಅಂತ. ಅದು ಕಲರ್ ಆ್ಯಕ್ಚುಲಿ ನೋಡಿ, ಫೋಟೋದಲ್ಲಿ ಬೇರೆನೆ ತೋರಿಸ್ತಾ ಉಂಟು. ಇದರಲ್ಲಿ ಬ್ಲೂ ಕಾಣ್ತದೆ, ಅದರಲ್ಲಿ ಗ್ರೀನಿಶ್ ಕಾಣ್ತದೆ.
ಇದು ನಾನು ಟ್ರೈ ಮಾಡಿದ ಫಸ್ಟ್ ಸ್ಯಾರಿ. ತುಂಬಾ pretty colour, light shade of green with purple border ಬಂದುಬಿಟ್ಟು ಒಂಥರ ಫ್ಲೋರಲ್ ಡಿಸೈನ್ ಇತ್ತು ಬಾಡಿಯಲ್ಲಿ, ಪರ್ಪಲ್ ಬಾರ್ಡರ್, ಅದ್ರ ಜೊತೆಗೆ ಕಾಪರ್ ವರ್ಕ್ ಆಯಿತಾ.
ಈ ಶೇಡ್ ಈ ಶೇಡ್ ಅವ ಈ ಶೇಡ್ ಈ ಶೇಡ್ ಒಂದು ಮತ್ತೆ ಸೆರಂಗ್
ನನಗೆ ತುಂಬ ಇಷ್ಟ ಆಯಿತು. ಇದು ಲೇಟೆಸ್ಟ್ ಡಿಸೈನ್ ಅಂತೆ ಕಾಂಜೀವರಮಲ್ಲಿ. ಇದನ್ನೊಂದು ಸೆಲೆಕ್ಟ್ ಮಾಡಿಟ್ಟಿದ್ದೇನೆ. ಅಲ್ಲಿಂದ ಈಗ ನೆಕ್ಸ್ಟ್ ನಾವು ಹೊರಟ್ವಿ ಜಯಲಕ್ಷ್ಮಿ, I am Jayalakshmi shop ಉಂಟಲ್ಲ ಬಿಜೈಯಲ್ಲಿ, ಅಲ್ಲಿಗೆ ಹೋಗುವ ಅಂತ.
ನಮ್ದು ಸಂಜೀವ ಶೆಟ್ಟಿಯಲ್ಲಿ shopping ಆಯ್ತು. ಈಗ ನಾವು ಜಯಲಕ್ಷ್ಮಿಗೆ ಹೋಗ್ತಿದ್ದೇವೆ. ಜಯಲಕ್ಷ್ಮಿ ವಿಜಯ್. ಸೊ ನಾವೀಗ I am Jayalakshmi ಶಾಪಿಗೆ ಬಂದಿದ್ದೇವೆ. ನೆಕ್ಸ್ಟ್ ಸ್ಯಾರಿ ಪರ್ಚೇಸಿಗೆ. ಇಲ್ಲಿ ಸಿಗ್ತದ ನೋಡುವ. ಕಾಣ್ತುಂಟು ಪರ್ಪಲ್ ಶೇಡ್, ಲ್ಯಾವೆಂಡರ್ ಶೇಡ್. ಇದು ಹೇಗುಂಟು ಸಾರಿ?
ಇದು ಲೈಟ್ ಶೇಡ್ ಅಲ್ಲ ತುಂಬ.
ಈ ಶಾಪಿಗೆ ರೀಚ್ ಆದ ತಕ್ಷಣ ಫಸ್ಟ್ ನನಗೆ ಕಾಂಜೀವರಮಲ್ಲಿ ಕಂಡಿದ್ದಿದೆ ಸ್ಯಾರಿ ಆಯಿತಾ. ಲೈಟ್ ಶೇಡ್ ಆಫ್ ಒಂಥರ ಲ್ಯಾವೆಂಡರ್ ಇತ್ತು, ಸೇಮ್ ಪ್ಯಾಟರ್ನಲ್ಲಿ ಪೌಡರ್ ಬ್ಲೂ ಕಲರ್ ಕೂಡ ಇತ್ತು. It was just beautiful. So ಇದನ್ನೊಂದು ಟ್ರೈ ಮಾಡುವ ಅಂತ ಸೈಡಿಗಿಟ್ಟು ಮತ್ತೆ ನನ್ನ ಮನಸ್ಸಲ್ಲಿದ್ದ ಮರೂನ್ ಕಲರ್ ಸ್ಯಾರಿನ ಹುಡುಕ್ಲಿಕ್ಕೆ ಟ್ರೈ ಮಾಡಿದೆ. ಸೊ ಈ ಸ್ಯಾರಿ ಹೇಗುಂಟು, ನಿಮಗೆ ಇಷ್ಟ ಆಯಿತಾ ಅಂತ ನನಗೆ ಹೇಳಿ. ಅದಾದಮೇಲೆ ಇದರ ಪ್ರೈಸನ್ನು ಕೂಡ ಗೆಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೀವು ಟೋಟಲಾಗಿ ಮೂರು ಸ್ಯಾರೀಸನ್ನು ನೋಡ್ತೀರಾ, ಅದರಲ್ಲಿ ನಾನು ಯಾವುದು ಪರ್ಚೇಸ್ ಮಾಡಿದ್ದೇನಂತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಗೆಸ್ ಮಾಡಿ ನೋಡುವ ಯಾರ್ದು ಆನ್ಸರ್ ಕರೆಕ್ಟ್ ಆಗುತ್ತಂತ.
Colour also see the blouse colour dark. Yeah yeah.
That use only the plain kind material.
Traditional without border.
ಅಲ್ಲ, ಈಗ ಇಷ್ಟ ಇದೆ, ಪರವಾಗಿಲ್ಲ, ಮಾಡ್ಲಿಕ್ಕೆ ಆಗುದಿಲ್ಲ.
ಇದಕ್ಕಿಂತ ಇದು ಬಾರ್ಡರ್ ತುಂಬಾ ಸಾಫ್ಟ್.
ಹೌದು. ಓಕೆ ಓಕೆ.
ಇದು ನಾನು ಟ್ರೈ ಮಾಡಿದಂಥ ಥರ್ಡ್ ಸ್ಯಾರಿ ಆಯಿತಾ. ಫಸ್ಟ್ ಒನ್ ಸಂಜೀವ್ ಶೆಟ್ಟಿಯಲ್ಲಿ ಎರಡು ಸ್ಯಾರೀಸ್ನ ಜಯಲಕ್ಷ್ಮಿಯಲ್ಲಿ ಟ್ರೈ ಮಾಡಿದೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನನ್ನ ಮನಸ್ಸಲ್ಲಿ I had something similar to this, ಅದೇ ಥರ ಸ್ಯಾರಿ ಸಿಕ್ಕಿತ್ತಿಲ್ಲಿ, ಬಿಟ್ ಎಕ್ಸ್ಪೆನ್ಸಿವ್, ಆದರೆ once in a while purchase ಮಾಡ್ಬೋದಲ್ವ. ಯಾವಾಗಲೂ ಹೆಚ್ಚಾಗಿ ನಾನು ಡೈಲಿ ವೇರ್ ಸ್ಯಾರೀಸೇ ತಗೊಳ್ಳೋದು, ಸ್ಕೂಲಿಗೆಲ್ಲ ಹಾಕಲಿಕ್ಕೆ ಡೈಲಿ ಯೂಸ್ ಆಗುತ್ತಂತ. ಅಪರೂಪಕ್ಕೆ ಪಾರ್ಟಿ ವೇರ್ ಸ್ಯಾರೀಸ್ ತಗೊಳ್ಳೋದು. ಸೊ ಈ ಮೂರರಲ್ಲಿ ಯಾವ ಸ್ಯಾರಿ ಪರ್ಚೇಸ್ ಮಾಡಿನಂತ ನೀವು ಗೆಸ್ ಮಾಡಿ ನನಗೆ ತಿಳಿಸಬೇಕು.
ಈ ರೀತಿ ಹೋಗುವಾಗ ಈ ರೇಂಜ್ ಬರ್ಬೇಕಲ್ಲ, ಬಟ್ ಅದೇ ಗೋಲ್ಡನ್ ವಿತ್ ಬರೋ
ನನ್ನ ಎಂಗೇಜ್ಮೆಂಟ್ ಸ್ಯಾರಿ ರೇಟ್ ಆಯ್ತಿದೆ.
ಬೇಡ ಇದು.
ಹೀಗೆ
ಗ್ರೀನ್ ಉಂಟಾ?
ಪರ್ಪಲ್, ವೈನ್, ಬ್ಲ್ಯಾಕ್
ಬಾಟಲ್ ಗ್ರೀನ್ ಉಂಟಾ?
ಇಲ್ಲ ಮ್ಯಾಮ್, ಇಷ್ಟೇ ಕಲರ್ಸ್ ನೋಡಿ. ಇದು ರಾಣಿ ಪಿಂಕ್ ಉಂಟು, ಅದು ಬೇರೆ.
ಇಲ್ಲಿ ಉಂಟಲ್ಲ ಬಾಟಲ್ ಗ್ರೀನ್. ಅದು ಬೇರೆ ಇಲ್ಲ, ಸೇಮ್ ಮೆಟೀರಿಯಲ್ ಅಲ್ಲಿ ಬಾಟಲ್ ಗ್ರೀನ್ ಇಲ್ಲ.
ಮತ್ತೆ ಕಲರ್ಸ್ ಇಲ್ಲ. ಇದೀಗ ಜರಿ ಗೋಲ್ಡ ಸಿಲ್ವರ?
ಅದು ಸಿಲ್ವರ್. Different material.
ಆಯ್ತು ನಮ್ಮ shopping, ನಮ್ಮ shopping ಆಯ್ತು.
First floor, first floor, okay. First first.
How is my saree, Chancha?
ನೋಡಿ, Nice saree, super.
Nice.
Expected.
Yeah.
Yeah.
Vandana ma'am, how was your day?
Hmm. My day is now.
<laughs> She was expecting same question I asked, different one.
Husband ಅಂತ ಹೇಳಿದ ಹಾಗೆ ಇತ್ತು. ಅವ್ರು ಹೇಳಿದ ಅಲ್ಲ, ಅವ್ರು ಹೇಳಿದೆ ಹನ್ನೆರಡು ಗಂಟೆಗೆ ಮುಂಚೆ ನೀವು ಸಾರಿ ಶಾಪಿಂದ ಹೊರಗೆ ಬನ್ನಿ, ಮತ್ತೆ ನನ್ನ ಹತ್ರ ಮಾತಾಡಿ.
ಹೋಗಿ ತಕೊಳ್ತಾರಂತ. ಲೇಡೀಸ್ ಹಾಗೆ ಅಲ್ವಾ? ಫಸ್ಟ್ ಫ್ಲೋರ್ ನಾವು ಬರುದಿಲ್ಲ.
What I expected.
I am ಜಯಲಕ್ಷ್ಮಿಯಲ್ಲಿ shopping ಆಗಿ ನೆಕ್ಸ್ಟ್ ನಾವು ಹೋದದ್ದು ಝೂಡಿಯೋಗೆ. ನನಗೆ ಮಷಾರಲ್ಲಿ ಇಬ್ಬರಿಗೂ shopping ಇತ್ತು ಇಲ್ಲಿ ಸ್ವಲ್ಪ. ಇಲ್ಲಿಂದ ನೆಕ್ಸ್ಟ್ ಸಿಟಿ ಸೆಂಟ್ರಿಗೆ ಹೋಗುವಂತ ಆಗಲೇ ಹಸಿವಾಗಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಇಲ್ಲಿಂದ ನೆಕ್ಸ್ಟ್ ಸಿಟಿ ಸೆಂಟರಿಗೆ ಹೋಗಿ ಅಲ್ಲಿನ ಫುಡ್ ಕೋರ್ಟ್ಗೆ ಹೋಗಿ ಫಸ್ಟ್ ಊಟ ಮಾಡಿ then we continued with the shopping. ಈ ಸಲ ನಾವು ಫುಡ್ ಕೋರ್ಟಲ್ಲಿ ಪಂಜಾಬಿ ಫುಡ್ಡನ್ನು ಟ್ರೈ ಮಾಡಿದ್ವಿ. We took some plain tandoor rotis with tikka masala. ಅದ್ರ ಜೊತೆಗೆ ನಾನು tender coconut juice, Malabar juice ಹೇಳ್ತೀವಲ್ಲ ಅದು ತಗೊಂಡೆ. ನನ್ನ ಫ್ರೆಂಡ್ ಅವರು ವಾಟರ್ ಮೆಲನ್ ಜ್ಯೂಸ್ ಅಂತ ತಗೊಂಡ್ರು. ಈ ಫುಡ್ ಅಂತೂ ಟೇಸ್ಟಿ ಆಗಿತ್ತು, ಫಿಲ್ಲಿಂಗ್ ಆಗಿತ್ತು. ಅದರ ನಂತರ ಅಲ್ಲಿ ಇಲ್ಲಿ ಸ್ವಲ್ಪ shopping ಇತ್ತು. ಫ್ರೆಂಡ್ಸ್ ಸ್ವಲ್ಪ ಟಾಪ್ಸ್ ಎಲ್ಲ ತರಲಿಕ್ಕೆ ಹೇಳಿದರು, ಅದನ್ನು ಕೂಡ ಪರ್ಚೇಸ್ ಮಾಡಿದ್ವಿ.
ಫ್ಲಿಪ್ಕಾರ್ಟ್ ಅಲ್ಲಿ ಟೂ ಡೇ ಡೆಲಿವರಿ ಎಲ್ಲ ಇಲ್ಲ. Thank you.
City ಸೆಂಟರಿಗೆ ಹೋದರೆ ಇಲ್ಲಿನ ಕಬ್ಬು ಜ್ಯೂಸ್ ಕುಡಿಯೋದಂತೂ ಒಂದು <laughs> ರಿಚುವಲ್ಸ್ ಥರ ಆಗಿಬಿಟ್ಟಿದೆ ನನಗೆ. ಅಲ್ಲಿಂದ ಸ್ಪಾರಲ್ಲಿ ಸ್ವಲ್ಪ ಗ್ರೋಸರಿ ಎಲ್ಲ shopping ಇತ್ತು, ತುಂಬ ಅಲ್ಲ ಸ್ವಲ್ಪನೇ ಇದ್ದದ್ದು. ಇಲ್ಲಿ ಏನು ಸ್ಪಿನ್ the wheel ಅಂತ ಕಾಂಟೆಸ್ಟ್ ಕೂಡ ನಡೀತಿತ್ತು. ಅದರಲ್ಲಿ ಕೆಲವು ಫ್ರೀ ಪ್ರಾಡಕ್ಟ್ಸ್ ಏನೋ ಆಫರ್ಸ್ ಎಲ್ಲ ನಡೀತಿತ್ತು. ಇಲ್ಲಂತೂ ದೊಡ್ಡ ಕ್ಯೂನೇ ಇತ್ತು ಆಯಿತಾ, ಅದಕ್ಕೆ ನಾವು ಇದನ್ನು ಟ್ರೈ ಮಾಡಲಿಕ್ಕೆ ಹೋಗಲಿಲ್ಲ. ನೀವೇನಾದರೂ ಬರುವಾಗ ಇಂಥ ಆಫರ್ಸ್ ಇದ್ದರೆ ಮರೀದೆ ಆಟ ಆಡಿ, ಏನಾದರೂ ವಿನ್ ಶೂರ್ ಆಗೇ ಆಗ್ತೀರಾ.
So shopping ಎಲ್ಲ ಮುಗಿದು ಬ್ಯಾಕ್ ಹೋಮ್. ಬೆಳಿಗ್ಗೆ ಹೋದವಳು ಈಗ ಬಂದೆ ಸಾಯಂಕಾಲ. ಅಮ್ಮ ಬೈತಾ ಇದ್ದಾರೆ ಅವರಿಗೆ ಎಂತ ತರಲಿಲ್ಲ ಅಂತ. ಅಲ್ಲ ಅಲ್ಲ, <laughs> ನಿಮ್ಗೇನ ತಂದಿದ್ದೇನೆ, ಇಲ್ಲಿ ಬಂದರೆ ಕೊಡ್ತೇನೆ, ಬರ್ತೀರಾ? ಇಲ್ಲಿ ಬರಬೇಕು. ಯಾಕೆ? ಸ್ವಲ್ಪ ಇಲ್ಲಿ ಉಂಟು, ಏನೆಲ್ಲ ತಂದಿದ್ದೇನಂತ. ಓಕೆ, ಈ ಟಾಪನ್ನು ಪರ್ಚೇಸ್ ಮಾಡಿದೆ ನೋಡಿ, ಈ ಟಾಪ್. ನೆಕ್ಸ್ಟ್ ಬೇರೆ ಕುರ್ತಾಸ್ ಉಂಟು ಇದರಲ್ಲಿ, ನೋಡುವ ಒಂದೊಂದೇ ನೋಡುವ ಆಯಿತಾ. ಹೇಗುಂಟು? ಓಪನ್ ಮಾಡಿ ಅದು. ಇಲ್ಲಿ ಕುತ್ಕೊಳ್ಳಿ ನೋಡುವ, ಬನ್ನಿ. ಹೇಗುಂಟು? ವೈಟ್ ಆ್ಯಂಡ್ ವೈಟ್ ಚಂದ ಉಂಟಾ? ಚಂದ ಉಂಟಾ? ಅದು ನನಗೆ ಇಟ್ಕೊಳ್ಳಿ, ಇದು ನಿಮಗೆ, ನಿಮ್ಮ favourite colour. So is this one? White ತುಂಬ ಉಂಟು, ಪುನಃ ವೈಟ್ ತಗೊಂಡದ್ದು ನಾನು. ವೈಟ್ ನಂಗೆ ಇಷ್ಟ ಆಗ್ತದಲ್ಲ. ಇದೊಂದು, ಇದು ನನಗೆ ತಂದದ್ದು. ಮತ್ತು ಇದೊಂದು ಕುರ್ತಾ ತಗೊಂಡು ಬಂದೆ ವಿತ್ ಕಾಲರ್. ನಂಗೆ ವಿತ್ ಕಾಲರ್ ಕುರ್ತಾಸ್ ಅಂದರೆ ತುಂಬ ಇಷ್ಟ. ಸೊ ವಿತ್ ಕಾಲರ್ ಸಿಗಲಿಲ್ಲ, ಅದಕ್ಕೆ ಇಂಥದ್ದು ತಂದೆ ಒಂದು. Full covered neck, close neck ಬರುತ್ತಲ್ಲ. Then I got this one. ಇದು ಆಫರಲ್ಲಿ ಸಿಕ್ಕಿದ್ದು. ಇದರ ಪ್ರೈಸ್ ಹೇಳಿದರೆ ಯಾರು ನಂಬಲಿಕ್ಕಿಲ್ಲ. ಒಂದೇ ಸಿಂಗಲ್ ಪೀಸ್ ಇದ್ದದ್ದು. Can you guess Jenika? Single piece ಇದ್ದದ್ದು. This is dress ಆಯಿತಾ, with belt, collared neck. Okay, ಇದರ ಪ್ರೈಸ್ ಗೆಸ್ ಮಾಡ್ಬೋದಾ? I paid just two hundred rupees for this, just two hundred. Single piece, small ಸೈಜಲ್ಲಿ ಇತ್ತು, ಒಂದೇ ಇತ್ತು, ಸೀದಾ ಎತ್ಕೊಂಡು ಬಂದೆ. ನನಗೆ ತುಂಬ ಇಷ್ಟ ಆಯ್ತು ಇದು ಒಂಥರ. First of all I like ಈ ಕಾಲರ್ ನೆಕ್ ಎಲ್ಲ ಬಂದದ್ದು ನನಗೆ ತುಂಬ ಇಷ್ಟ ಆಯಿತಾ. ಅದರಲ್ಲಿ ಇದು ಡ್ರೆಸ್ ಪ್ಯಾಟರ್ನ್ ವಿತ್ ನೋಡಿ ಬೆಲ್ಟ್ ಉಂಟು, ಒಂಥರ ಡೆನಿಮ್ ಡ್ರೆಸ್ ಥರ ಲುಕ್ ಇದದ್ದು. So that's it. ಮತ್ತು ಒಂದು ದೇವರೇ, ಸ್ಯಾರಿ ಪರ್ಚೇಸ್ ಮಾಡಿದ್ದೇನೆ ನಾನು. ಆ್ಯಕ್ಚುಲಿ ಸ್ಟಾಫ್ ಎಲ್ಲ ಒಟ್ಟಿಗೆ ಹೋದದಲ್ಲ, ನಾವು ಒಟ್ಟಿಗೆ ನೋಡಿ. ಅವರದ್ದು ಕುರ್ತಾಸ್ ಎಲ್ಲ ಇಲ್ಲೇ ಉಂಟು, ನನ್ನ ಬ್ಯಾಗಲ್ಲೇ ಉಳಿದು ಬಿಟ್ಟಿದೆ ನೋಡಿ. ಪಾಪ ಹಾಕೊಂಡು ಬಂದರು, ಚೆನ್ನಾಗಿ ಕಾಣ್ತದಲ್ಲ? ಖುಷಿ ಆಯ್ತಾ?
ಖುಷಿ ಆಯಿತು.
ಫಿಟ್ಟಿಂಗ್ ಪರ್ಫೆಕ್ಟ್ ಅಲ್ಲ?
ಹೌದು, ಲೂಸ್ ಉಂಟು ಇಲ್ಲಿ.
ಒಳ್ಳೇದಲ್ಲ, ನೀವು ಲೂಸ್ ಹಾಕೋದಲ್ಲ, ಅದು ಫಿಟ್ ಮಾಡುವ. ಒಂದು ಡೈಲಿ ವೇರ್ ಸ್ಯಾರಿ ತಗೊಂಡೆ, ಹೇಗಿದೆ? ಇದೆಲ್ಲರೂ ಒಂದೊಂದು ತಗೊಂಡ್ರು, ನಾನೊಂದು ತಗೊಂಡೆ. ಇದು ತ್ರೀ ಹಂಡ್ರೆಡ್ ರುಪೀಸ್ ಇದು ಸ್ಯಾರಿ, ಡೈಲಿ ವೇರ್. ಒಂಥರ ಎಂಥ ಕಲರ್ ಇದು ಅಮ್ಮ?
ಓಪನ್ ಉಂಟು.
ಅದು ಅದು ಇನ್ನೂರು ರೂಪಾಯಿ ಅದು ನೋಡಿ ಅಂತೆ. ಶರಲ್ ಕೇಳಿಲ್ಲ, ಅವಳಿಗೆ ಸಿಗ್ಲಿಲ್ಲ, ನನ್ನ ಸೈಜ್ ಒಂದೇ ಸಿಕ್ಕಿತ್ತು. ಹೇಗುಂಟು? ಒಳ್ಳೆದುಂಟು.
ಹೇಗಿದೆ ಹೇಗಿದೆ? ಒಳ್ಳೆದುಂಟಾ? ನೀವು ಮಾತಾಡ್ಬೇಕಲ್ಲಿ, ಕ್ಯಾಮರಾಮನ್ ಮಾತಾಡ್ತಿಲ್ಲ ಆಯ್ತಾ? Last but not the least, ಇದು ಹಸ್ಬೆಂಡಿಂದ ಗಿಫ್ಟ್ ನನಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿಗೆ. ಇದು ಯಾವ ಕಲರ್ ಅಂತ ನಾನೀಗ ರಿವೀಲ್ ಮಾಡೋದಿಲ್ಲ. ಮತ್ತೊಂದು ಕಸಿನ್ ಇದು ವೆಡ್ಡಿಂಗ್ ಎಲ್ಲ ಉಂಟು, ಅದಕ್ಕೆ ಇದನ್ನೇ ಹಾಕ್ತೇನೆ ಅವಾಗ, ಆಯಿತಾ? ಕಲರ್ ನಾನು ರಿವೀಲ್ ಈಗ ಮಾಡೋದಿಲ್ಲ. video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನಿವತ್ತು ತುಂಬ ಕಡೆ ಹೋಗಿದ್ದೆ. ಅದರಲ್ಲಿ ಸ್ಪಾರ್ ಹೈಪರ್ ಮಾರ್ಕೆಟಲ್ಲಿ ಆಫರ್ ನಡೀತಾ ಉಂಟು. ನಾನು ಹೇಳಿದೆ ಅಲ್ಲ, ಇದು ನನಗೆ ಟೂ ಹಂಡ್ರೆಡ್ಗೆ ಸಿಕ್ಕಿತ್ತಲ್ಲಿ. ಸೊ ತುಂಬ ಉಂಟು ಸ್ಟಾಕ್. ಆದರೆ ಸೈಜಸ್ ಹೇಳೋದಾದರೆ ಸ್ಮಾಲ್ ಇತ್ತು ಆಯಿತು ಆಪ್ಷನ್, ಸ್ಮಾಲ್ ಮೀಡಿಯಮ್ ತುಂಬ ಆಪ್ಷನ್ ಇತ್ತು. L X L double X L ನನಗೆ ಆಪ್ಷನ್ನೇ ಸಿಗಲಿಲ್ಲ. ಹಾಗೆ ಮಮ್ಮಿಗೆಲ್ಲ ಪರ್ಚೇಸ್ ಮಾಡಬೇಕಿದ್ರೆ ಒಂದು ಹಾರ್ಡ್ಲಿ ಒಂದು ಫೈವ್ ಪೀಸಸ್ ಇತ್ತು ಅಷ್ಟೇ. ಸೆಲೆಕ್ಷನ್ಗೆ ಸ್ವಲ್ಪ ಕಷ್ಟ ಆಯ್ತು. ಹಾಗೆ ನೀವೇನಾದರೂ ಸ್ಪಾರ್ ಹೈಪರ್ ಮಾರ್ಕೆಟ್ ಹೋಗೋದಾದರೆ ನೀವು ಚೆಕ್ಔಟ್ ಮಾಡ್ಬೋದು. ಸಾರೀಸ್ ಇಬ್ಬರು ಸ್ಟಾಫ್ ಸಾರೀಸ್ ತಗೊಂಡದ್ದು ಸಂಜೀವ್ ಶೆಟ್ಟಿಯಲ್ಲಿ, ನಾನು ತಗೊಂಡದ್ದು I am ಜಯಲಕ್ಷ್ಮಿಯಲ್ಲಿ, ವಿಜಯಲ್ಲಿ. ಓಕೆ, ಸೊ ಅಲ್ಲಿ ಆಫರ್ ಏನಿಲ್ಲ, ಬಟ್ ಕಲೆಕ್ಷನ್ ಸೂಪರ್. ಸೊ ಇವತ್ತಿನ video ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಮತ್ತೆ ಸಿಗೋಣ ಹೊಸ video ಜೊತೆ, ಹೊಸ ಕಂಟೆಂಟ್ ಜೊತೆ. ಅಲ್ಲಿ ತನಕ ವೆಯ್ಟ್ ಮಾಡ್ತಾ ಇರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.